ನಮಸ್ಕಾರ, ಬನ್ನಿ ಈ ದಿನ ಇಡ್ಲಿ ಹಿಟ್ಟಿನ ರೆಸಿಪಿ ನೋಡೋಣ. ಮೊದಲಿಗೆ ನಾನು ಕುಸ್ಲಕ್ಕಿನ ತೊಗೊಂಡಿದ್ದೀನಿ, ಇಡ್ಲಿ ಅಕ್ಕಿನ. ಇದು ಮೂರು ಗ್ಲಾಸಷ್ಟು ಇಡ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಈ ಗ್ಲಾಸಲ್ಲಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ ನೋಡಿ. ಈಗ ಒಂದು ಗ್ಲಾಸ್ ಆಯಿತು. ಈಗ ಎರಡನೇದು ನೋಡಿ, ಈ ಮೂರು ಗ್ಲಾಸ್ ಆಯಿತು. ಈಗ ಇದೇ ಗ್ಲಾಸಲ್ಲಿ ನಾನು ಉದ್ದಿನಬೇಳೆನ ಒಂದು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಮೂರು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಗ್ಲಾಸಷ್ಟು ಅವಲಕ್ಕಿ, ನಾನು ಊಟದ ಅಕ್ಕಿನ ಒಂದು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ದೋಸೆ ಅಕ್ಕಿನೂ ಹಾಕ್ಕೋಬೋದು. ಇಷ್ಟನ್ನು ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತೊಳೆದು ನಾಲ್ಕು ಗಂಟೆ ಮುಂಚಿತವಾಗಿ ನೆನೆಸಿಕ್ಕೋಬೇಕು. ಇದು ಗ್ರೈಂಡರ್ ಆದರೂ ಪರವಾಗಿಲ್ಲ ಅಥವಾ ಮಿಕ್ಸಿನಲ್ಲಿ ರುಬ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಈಗ ಹಿಟ್ಟು ರೆಡಿ ಆಗಿದೆ. ಇದು ಓವರ್ ನೈಟ್ ಇಕ್ಕೊಂಡು ಬೆಳಿಗ್ಗೆಗೆ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಸೂಪರಾಗಿ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಈ ಮೆಜರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇದೀಗ ಇಪ್ಪತ್ತು ನಿಮಿಷ ಸ್ಟೀಮಲ್ಲಿಕ್ಕಿ ನೋಡಿ, ಸೂಪರಾಗಿ ಇಡ್ಲಿ ರೆಡಿ ಆಗಿದೆ. ಇದು ಬಿಸಿ ಬಿಸಿ ಇಡ್ಲಿಗೆ ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಅಂತೂ ತುಂಬಾ ಅದ್ಭುತವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.